ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅಪ್ಪಿ ನಿಂಬೆಹಣ್ಣಾರ ಅಪ್ಪಿ
ನಿಂಬೆಹಣ್ಣು ಹಾರ ಅಂತೆ.
ಬಾ ವೈಷ್ಣವಿ,
ಹಾಂ, ರಶ್ ಜಾಸ್ತಿ ಇದೆ ನಂಗೋಣ.
ಕನ್ನಡಿಯಲ್ಲಿ ನೋಡಿ ಮುಂದೆ ಬನ್ನಿ. ಬನ್ರಮ್ಮ. ಬನ್ನಿ ಬನ್ನಿ ಬನ್ರಮ್ಮ.
ತಿರುಪುರಿ ಎಲ್ಲ ಯಾರು ಡಾಕ್ಟರ್
ಬನ್ನಿ ಮಲ್ಲಿ, ಈ ಕಡೆ ಬನ್ರಮ್ಮ.
ಪೂರ್ವೋಕ್ಷಣಾಂಗಣ ವಿಶಿಷ್ಟಾಯಾಂ ಶುಭದಿತಾಸ್ಯ ಭಗವತೋ ದೇವದೇವೋತ್ತಮ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ್ಯಾದಿ ಪ್ರಾಜ್ಞಾದೆ ಸಪ್ತಮಾತೃಕಾ ಚಾಮುಂಡೇಶ್ವರಿ ದೇವತಾ ಪ್ರೀತ್ಯರ್ಥಂ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತಿ ದೇವ ಮುನ್ಸ್ವಾಮನೋದಯಸ್ಯ ಶೈಲಜಮನೋದಯಸ್ಯ ವೈಷ್ಣವಿನೋದಯಸ್ಯ ಹರ್ಷಿತ್ನೋದಯಸ್ಯ ಸಸ್ಯ ಕುಟುಂಬಸ್ಯ ಬಾಂಧವಸ್ಯ ಕ್ಷೇಮಸ್ಯ ಐಶ್ವರ್ಯ ಆಯುರಾರೋಗ್ಯ ಐಶ್ವರ್ಯಾವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಬ್ರಾಹ್ಮಣದ ಸಿದ್ಧಿರಸ್ತು.
ಈ ಕಡೆ ಸ್ವಲ್ಪ ಈ ಕಡೆ ಬಾ ಕಣ, ಬಿಸಿಲು ಬಾ, ಈ ಕಡೆ ಬಾ.
ಬಮ್ಮ.
ಹೋಗಿ ನೋಡ್ಕೊಂಡು ಹೋಗೋದು, ನೋಡ್ಕೊಂಡು.
ಇಲ್ಲಿ ಮಂಗಳಾರತಿ ಕೊಟ್ರೆ ಸಾಕು ನೀವು.
ಹ್ಮ್
ಫಾಸ್ಟ್ ಆಗಿ ಮೂವ್ ಮಾಡ್ಬಿಡ್ಬೇಕು.
ಭಯಂಕರ್ಯನಿಗವಂ ವೇದಾಯ್ ಮಾತ್ರಂಗ್ಯನಿಗವಂ ಗಾಯತ್ರ್ಯನಿಗವಂ ಮಧ್ಯಾನಿಗವಂ ಅಪರ್ಣಾನಿಗವಂ ಚಂಡಿಕಾನಿಗವಂ ಶ್ರೀ ಪರಮೇಶ್ವರ್ಯನಿಗವಂ ಆಯುರಾರೋಗ್ಯ ಐಶ್ವರ್ಯಾಭಿನಂ
ಪರಮೇಶ್ವರ್ಯನಿಗಂ ಶ್ರೀರಾರೋಗ್ಯ ಐಶ್ವರ್ಯಾಭೀನಾಂ ಉತ್ತರೋತ್ತರ ಅವೃದ್ಧ್ಯಾಲಿಭವಂತ ಮಹಾಂತೋ ನಿನ್ನಂತೋ
ಮಹಾ ಸ್ವಲ್ಪ ದಾರಿ ಬಿಡಿ, ಸ್ವಲ್ಪ ದಾರಿ ಬಿಡಿ, ಭಕ್ತಾದಿಗಳು ದರ್ಶನ ಮಾಡೋರು ದಾರಿ ಬಿಡಿ. ಬನ್ನಿಮ್ಮ, ತಾಯಿ ದರ್ಶನ ಮಾಡ್ಕೊ ಬನ್ನಿ.
ಕಾಣಿಸ್ತಾ?
ಬನ್ನಿ ಈ ಕಡೆ ಬನ್ನಿ, ತಾಯಿ ದರ್ಶನ ಈ ಕಡೆ ಮಾಡಿ ಬನ್ನಿ. ಆ ಕಡೆ ಹೋಗಮ್ಮ, ಅಲ್ಲೇ ಹೋಗಮ್ಮ.
ದೀಪಕಮಲಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಹರ ನಮಃ ಪಾರ್ವತೀಪತರ ಮಹಾದೇವ.
ಬಾಮ್ಮ ಬಾಮ್ಮ, ತಾಯಿ ದರ್ಶನ ಮಾಡಿ ಬನ್ನಿ ಅಮ್ಮ. ಬನ್ನಿಮ್ಮ ಬನ್ನಿಮ್ಮ, ತಾಯಿ ದರ್ಶನ ಮಾಡಿ ಬನ್ನಿ.
ಸಿದ್ಧಿರಸ್ತು.
ಬಾಮ್ಮ, ನೀವು ಬಾಮ್ಮ, ಹಿಂದೆ ಬನ್ನಿಮ್ಮ. ಬಾಮ್ಮ ಈ ಕಡೆ ತಾಯಿ ದರ್ಶನ ಮಾಡಿ ಬನ್ನಿ ಈ ಕಡೆ.
ಭಗವತಿ ಅನುಗ್ರಹ ಸಿದ್ಧಿರಸ್ತು.
ಬನ್ನಿ, ಮುಂದೆ ಬನ್ನಿ.
ಭಗವತಿ ಅನುಗ್ರಹ.
ಬಾಮ್ಮ ಬಾಮ್ಮ, ಈ ಕಡೆ ಬಾಮ್ಮ, ಮುಂದೆ ಬನ್ನಿಮ್ಮ. ಬಾಮ್ಮ, ಹಿಂದೆ ಬನ್ನಿಮ್ಮ.
First year M B B S.
ಓ ಸಂತೋಷ. ವಿದ್ಯಾಕಟಾಕ್ಷ ಸಿದ್ಧಿರಸ್ತು. ಭಗವತಿ ಅನುಗ್ರಹ ಸಿದ್ಧಿರ ಸಿದ್ಧಿರಸ್ತು. ಸದಾ ದೇವಿ ಕಟಾಕ್ಷ ಸಿದ್ಧಿರಸ್ತು. ಮನೋವಾಂಛಾಫಲ ಸಿದ್ಧಿ ರಸ್ತು. ಭಗವತಿ ಅನುಗ್ರಹ ಸಿದ್ಧಿರಸ್ತು.
ಬ್ರಹ್ಮಣವು ಭಾರತೆ ಉತ್ತರ ನೀರಾಜನಂ ದರ್ಶಯಾಮಿ.
ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ. ನಮ್ಮ ರೈತರಿಗೂ ಒಳ್ಳೆ ಮಳೆ ಬೆಳೆ ಆಗಿ ರೈತರು ಯಾವುದೇ ರೀತಿಯಾದಂಥ ಅನ್ನದಾತರು ಸಂಕಷ್ಟಕ್ಕೆ ಒಳಗಾಗದೆ ಅವರು ಸುಖವಾಗಿ ಸಂತೋಷವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾನು ಹೊಸ ವರ್ಷದಂದು ಹಾರೈಸ್ತೇನೆ. ಈ ದಿನ ಏನು ನಮ್ಮ ಕೋಲಾರಮ್ಮನ ದೇವಸ್ಥಾನ ಮತ್ತೆ ಸೋಮೇಶ್ವರನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಾಡಿನ ಜನತೆಗೆ ಒಳ್ಳೇದಾಗಬೇಕು, ನಮ್ಮ ಸಮಸ್ತ ಜನತೆಗೆ ಒಳ್ಳೇದಾಗಬೇಕು. ಅದ್ರ ಜೊತೆಯಲ್ಲಿ ಏನು ಈ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಎಲ್ಲರಿಗೂ ಜನಕ್ಕೆ ಒಳ್ಳೇದ್ ಮಾಡೋ ಅಂತ ನಿಟ್ಟಿನಲ್ಲಿ ಅವ್ರಿಗೆ ಒಳ್ಳೆ ಮನ್ಸು ಕೊಡಬೇಕು, ಅಧಿಕಾರಿಗಳಿಂದ ಹಿಡಿದು ರಾಜಕಾರಣಿಗಳವರೆಗೂ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.